Hi friends, welcome back to ShilpaSCulinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಎಲ್ಲ ಹಬ್ಬ ಎಲ್ಲ ಚೆನ್ನಾಗಿ ಆಚರಿಸಿದ್ರ? ಇನ್ನು ಗಣಪತಿ ಯಾರೆಲ್ಲ ಇಟ್ಟಿದ್ದೀರಾ? ಇನ್ನು ಎಷ್ಟು ದಿನವರೆಗೂ ಇಡ್ತೀರಾ? ಗಣಪತಿಗೆ ಪ್ರಸಾದ ಮಾಡೋದಕ್ಕೆ ನಾವು ಇವತ್ತಿನ ವಿಡಿಯೋದಲ್ಲಿ ಕರ್ಗಡುಬು, ಬೇಳೆಯಿಂದ ಮಾಡುವಂಥ ಕರ್ಗಡುಬನ್ನು ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಬೇಕಾಗಿರೋದು ಇದಕ್ಕೆ ತೊಗರಿಬೇಳೆ. ನಾನಿಲ್ಲಿ 2 ಪಾವಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. 2 ಪಾವು ತೊಗರಿಬೇಳೆನ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು 2-3 ಸತಿ ನೀರಲ್ಲಿ ತೊಳ್ಕೊಂಡಾದಮೇಲೆ ನಾವು ಅದನ್ನು ಬೇಯೋದಕ್ಕೆ ಇಡಬೇಕು. ನಾನಿಲ್ಲಿ 2 ಸತಿ ಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಈಗ ಅದಕ್ಕೆ ನಾನು ನೀರು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು 10ರಿಂದ 15 ಲೋಟ ನೀರನ್ನು ಹಾಕಿ, ಆ ಪಾತ್ರೆ ಮುಳುಗೋಷ್ಟು, ಬೇಳೆ ಎಲ್ಲ ಮುಳುಗೋಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸಿದ್ದೀನಿ. ಈಗ ಒಂದು 10ರಿಂದ 15 ನಿಮಿಷ ಬೇಳೆ ಹೀಗೇ ಬೇಯಬೇಕು, ಹೊರಗಡೆ ಬೇಯಿಸಬೇಕು. ಕುಕ್ಕರಲ್ಲಿ ಇಟ್ಕೊಳ್ಳೋರಾದರೆ 2 ವಿಷಲ್ ಅಥವಾ 3 ವಿಷಲ್ ಹಾಕ್ಕೋಬೇಕು. ನಾನು ಹೊರಗಡೆನೇ ಬೇಯಿಸಿರೋದ್ರಿಂದ ನೋಡಿಕೊಂಡು ಆ ನೀರನ್ನೆಲ್ಲ ಚೆನ್ನಾಗಿ ಕೈಯಾಡ್ತಾ ಮಧ್ಯದಲ್ಲಿ ಹಾಗೆ ಬೇಯಿಸ್ಕೊಂಡಿದ್ದೀನಿ. ಬೇಳೆ ಎಲ್ಲ ಮುಕ್ಕಾಲು ಬೆಂದ ಮೇಲೆ ನೀರನ್ನು ಕಟ್ಟು ಇರುತ್ತಲ್ಲ, ಅದನ್ನು ಬಸ್ಕೊಂಡು ಅದನ್ನು ನೀವು ಒಬ್ಬಟ್ಟು ಸಾರು ಮಾಡೋದಕ್ಕೆ ಉಪಯೋಗಿಸ್ಕೋಬೋದು. ಈಗ ಅರ್ಧ ಮುಕ್ಕಾಲು ಭಾಗ ಬೆಂದಿರೋಂಥ ಬೇಳೆನ ನಾನು ಸ್ವಲ್ಪ ನೀರು ಉಳಿಸ್ಕೊಂಡು ಮತ್ತೆ ಅದನ್ನು ಬೇಯೋದಕ್ಕೆ ಇಡ್ತೀನಿ. ಒಂದು 5ರಿಂದ 10 ನಿಮಿಷ ಹೀಗೆ ಬೇಯೋಕ್ಕೆ ಬಿಡಬೇಕು. ಆಮೇಲೆ ಸ್ವಲ್ಪ ಬೆಂದೋಗಿದೆ, ಹೆಚ್ಚು ಕಮ್ಮಿ ಬೆಂದಿದೆ ಬೇಳೆ ಅನ್ನುವಾಗ 2 ಪಾವು ನಾನು ಕುಟ್ಟಿ ಪುಡಿ ಮಾಡಿರೋಂಥ ಬೆಲ್ಲನ ಹಾಕ್ಕೊಂಡಿದ್ದೀನಿ. 2 ಪಾವು ತೊಗರಿ ಬೇಳೆಗೆ 2 ಪಾವು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಆವಾಗ ಸಿಹಿ ಪ್ರಮಾಣ ಕರೆಕ್ಟಾಗುತ್ತೆ. ಈಗ ಬೇಳೆ ಜೊತೆ ಅದನ್ನು ಹಾಕಿ ಚೆನ್ನಾಗಿ ಇನ್ನೊಂದು 5 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಎಲ್ಲಿವರೆಗೂ ಅಂದರೆ ಪರಿಮಳ ಬರೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ನಿಮಗೆ ಬೇಳೆ ಮತ್ತು ಬೆಲ್ಲದ ಪರಿಮಳ ಚೆನ್ನಾಗಿ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಈ ಥರ ಬೆಲ್ಲ ಎಲ್ಲ ಪೂರ್ತಿ ಕರ್ಗದ ಮೇಲೆ ಆಗಿದೆ ಅಂತ ಅರ್ಥ. ಅಂದರೆ ಇಲ್ಲಿ ನೀರಿದೆ, ಆದರೆ ಏನು ಹಿಂಗದೇನು ಬೇಕಿಲ್ಲ, ಅದು ಆಮೇಲೆ ಗಟ್ಟಿಯಾಗುತ್ತೆ. ಈಗ ನಾನು ಕೊನೆಯಲ್ಲಿ ಶುಂಠಿ ಪುಡಿ ಮತ್ತು ಏಲಕ್ಕಿ ಪುಡಿನ ಸೇರಿಸ್ಕೊಳ್ತೀನಿ. ಇದೆರಡು ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಇಷ್ಟೆಲ್ಲ ಸೇರಿಸ್ಕೊಂಡು ಕೈ ಆಡ್ಬಿಟ್ಟು ಆಫ್ ಮಾಡಿದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ, ಬೆಚ್ಚಗಾದ್ಮೇಲೆ ನಾವೀಗ ಮಿಕ್ಸರಲ್ಲಿ 2 ಬ್ಯಾಚಲ್ಲಿ ನಾನು ರುಬ್ಕೊಳ್ತೀನಿ. ನೋಡಿ, ಈ ಥರ ನುಣ್ಣಗೆ ರುಬ್ಕೋಬೇಕು. ಸ್ವಲ್ಪ ಬೆಚ್ಚಗಿರುವಾಗ ಮಿಕ್ಸರ್ಗೆ ಹಾಕಿದ್ರೆ ಚೆನ್ನಾಗಿ ನುಣ್ಣಗೆ ಈ ಥರ ಪೇಸ್ಟ್ ಆಗುತ್ತೆ. ನೋಡಿ, ನಾನು ನೀರು ಅಷ್ಟಿತ್ತಲ್ವ, ಈಗೆಲ್ಲ ಹಿಂಗಿ ಗಟ್ಟಿಯಾಗಿದೆ. ಅದು ರುಬ್ಬಿದ ಮೇಲೆ ಗಟ್ಟಿಯಾಗುತ್ತೆ. ನೋಡಿ, ಬೇಳೆ ಅಲ್ವಾ ಅದು, ಆಮೇಲೆ ಗಟ್ಟಿಯಾಗುತ್ತೆ. ಇದು ಚೆನ್ನಾಗಿ ನುಣ್ಣಕ್ಕೆ ರುಬ್ಬೇಕು ಇದನ್ನು. ಆವಾಗ ನಿಮಗೆ ಕರ್ಗಡುಬು ಮಾಡೋದಕ್ಕೆ ಸುಲಭ ಆಗುತ್ತೆ. ಈ ಥರ ಗಟ್ಟಿಯಾಗಿ ರುಬ್ಕೊಂಡು ಅಷ್ಟನ್ನು ನಾನು ತೆಗೆದಿಟ್ಕೊಳ್ತೀನಿ. ನೋಡಿ, ಈಗ 2 ಪಾವು ಬೇಳೆ ಬೆಲ್ಲದ್ದು ಇಷ್ಟು ಹೂರ್ಣ ನನಗೆ ಬಂದಿದೆ. ಈಗ ನಾವು ಕಣಕ ಕಲಿಸ್ಕೊಳ್ಳೋದಕ್ಕೆ ಏನೇನು ಬೇಕು ಅಂದರೆ, 2 ಬಟ್ಲಷ್ಟು ನಾನು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದರ ಮೇಲ್ಗಡೆ ಅರ್ಧ ಬಟ್ಲಷ್ಟು ಚಿರೋಟಿ ರವೆ ಹಾಕ್ಕೊಂಡು ಅದ್ರ ಮೇಲೆ ಕಾದಿರೋ ಎಣ್ಣೆ 2 ಅಥವಾ 3 ಟೇಬಲ್ ಸ್ಪೂನ್ ಕಾದಿರೋ ಎಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಥರ ಮಾಡಿದ್ರೆ ಮುಷ್ಟಿಲಿ ಹಿಡಿದ್ರೆ ಉಂಡೆ ಕಟ್ಟೋ ಥರ ಬರಬೇಕು. ಆವಾಗ ಎಣ್ಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಆವಾಗ ರ್ಯಾಪರ್ ಅಂದರೆ ಕಣಕ ಚೆನ್ನಾಗಿ ಕ್ರಿಸ್ಪಾಗಿ ಬರುತ್ತೆ ನಮಗೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಥರ ಸ್ಮೂತಾಗಿ ಕಲಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಂಡು ಒಂದು 10 ನಿಮಿಷ ಅದನ್ನು ನೆನೆಯೋದಕ್ಕೆ ಬಿಡಬೇಕು. ನೋಡಿ, ಈ ಥರ ನೀರು ಎಷ್ಟು ಬೇಕೋ ಅಷ್ಟು ಮಾತ್ರ ಚಪಾತಿ ಹಿಟ್ಟಿಗೆ ಅದಕ್ಕೆ ಕಲಿಸ್ಕೋಬೇಕು. ಈಗ ಕಲಸಿ ನಾನು ಒಂದು ಒದ್ದೆ ಬಟ್ಟೆಯಲ್ಲಿ ಮುಚ್ಚಿ ಇಟ್ಟಿದ್ದೀನಿ. ಈಗ ನಾವು ಒಂದು 10 ನಿಮಿಷ ಆದಮೇಲೆ ಉಂಡೆಗಳನ್ನ ಮಾಡಿಕೊಂಡು ಈಗ ನಾವು ದೊಡ್ಡ ದೊಡ್ಡ ಉಂಡೆಗಳನ್ನ ಮಾಡಿಕೊಂಡು ಲಟ್ಸೋದನ್ನು ತೋರಿಸ್ತೀನಿ ನಾನು. ಅಂದರೆ ಇಲ್ಲಿ ನಾನು ಇವತ್ತು ಟೈಮ್ನ ಸೇವ್ ಮಾಡೋ ಥರ ಮಾಡ್ಕೊಳ್ತಾ ಇದ್ದೀನಿ. ಬೇಗ ಬೇಗ ಆಗಬೇಕು ಅಂತಂದರೆ ಈ ಥರ ಮಾಡ್ಕೋಬೇಕು. ನೋಡಿ, ಇದೊಂದು ಟಿಪ್ ಅಂತ ತೊಗೊಳ್ಳಿ. ಸೊ ನಾನು ಒಂದು 4 ಪೂರಿ ಆಗೋಷ್ಟು ಅಳತೆಯಲ್ಲಿ ಒಂದು ದೊಡ್ಡ ಉಂಡೆ ತೊಗೊಂಡು ಈ ಥರ ಕಟ್ಟಾರಲ್ಲಿ ಅಂದರೆ ಅಥವಾ ಮುಚ್ಚಳ ಸಹಾಯದಲ್ಲಿ ಕಟ್ ಮಾಡಿಕೊಂಡು ನಮಗೆ ಬೇಕಾಗಿರೋ ಸೈಜಿಗೆ ಕಟ್ ಮಾಡಿಕೊಂಡು ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ಪೂರಿ ಥರ ಹಾಳೆಗಳನ್ನೆಲ್ಲ ಅರ್ದಿಟ್ಕೊಂಡು ಆಮೇಲೆ ನಾವು ಇಲ್ಲಿ ಹೂರ್ಣ ಮಾಡ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಈ ಥರ ಉಂಡೆ ಮಾಡಿಕೊಂಡು ಒಂದೊಂದೇ ಈ ಥರ ಫಿಲ್ ಮಾಡ್ಕೊತಾ ಬರಬೇಕು. ಎಡ್ಜನ್ನು ಚೆನ್ನಾಗಿ ಮುಚ್ಚಬೇಕು. ಫಸ್ಟ್ ಇದು ಫಿಲ್ಲಿಂಗ್ ಮೆಥಡು, ಮೊದಲನೇ ಮೆಥಡ್ ಇದು. ಈ ಥರ ಕೈ ಮೇಲೆ ನಾವು ಲಟ್ಸಿರೋಂಥ ಪೂರಿ ಹಾಳೆಗಳನ್ನೆಲ್ಲ ಈ ಥರ ಕೈ ಮೇಲೆ ಇಟ್ಕೊಂಡು ಒಳಗಡೆ ಬೇಳೆ ಹೂರ್ಣನ ಇಟ್ಬಿಟ್ಟು ಎಡ್ಜನ್ನ ಈ ಥರ ಪೇಸ್ಟ್ ಮಾಡ್ಕೊತಾ ಬರಬೇಕು. ಈ ಥರ ಚೆನ್ನಾಗಿ ಅಂಟಿಸ್ಕೋಬೇಕು, ಆವಾಗ ಎಲ್ಲೂ ಬಿಟ್ಕೊಳ್ಳೋದಿಲ್ಲ. ಈ ಥರ ಮಾಡಿದ್ದೀನಿ. ಈಗ ಇನ್ನೊಂದು ಮೆಥಡ್ ಏನಂದರೆ, ನಿಮಗೆ ಆ ಥರದ್ದು ಕಷ್ಟ ಆದರೆ ಈ ಮೆಥಡ್ ಅಂತೂ ತುಂಬಾ ಸುಲಭ ಫ್ರೆಂಡ್ಸ್. ಈ ಥರ ಟ್ರೈ ಮಾಡಿ. ನಾನು ಈ ಥರ ಟ್ರೈ ಮಾಡಿದೆ, ಬೇಗನೆ ಆಗೋಗುತ್ತೆ. ನಾವು ಲಟ್ಸಿರೋಂಥ ಪೂರಿನೆಲ್ಲ ಮಣೆ ಮೇಲೆ ಇಟ್ಕೊಂಡು ಈಗ ನಾವು ತೊಗೊಂಡು ಹೂರ್ಣನ ಸ್ವಲ್ಪ ತಟ್ಕೊಂಡು ಮಧ್ಯದಲ್ಲಿ ಸೆಂಟ್ರಲ್ಲಿ ಈ ಥರ ಪರೋಟಾಗೆಲ್ಲ ಫಿಲ್ ಮಾಡ್ತೀವಲ್ಲ ಆ ಥರ ಇಟ್ಬಿಟ್ಟು ಲಟ್ಸಿ ಆಮೇಲೆ ಎಡ್ಜನ್ನ ಹಿಂಗೆ ಫೋಲ್ಡ್ ಮಾಡಿಕೊಂಡು ಪ್ರೆಸ್ ಮಾಡ್ಕೊತ ಬರ್ಬೇಕು. ನೋಡಿ, ಈ ಥರ ನಾನು ಹೂರ್ಣ ತೊಗೊಂಡು ಮಧ್ಯದಲ್ಲಿ ಈ ಥರ ಪರೋಟಾಗೆ ಇಡ್ತೀವಲ್ಲ ಆ ಥರ ಇಟ್ಬಿಟ್ಟು ನಾನು ಎಡ್ಜನ್ನೆಲ್ಲ ಫೋಲ್ಡ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಈ ಥರ ಮಾಡಿ ಇನ್ನೊಂದು ಸತಿ ನಾವೆಲ್ಲ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡ್ರೆ ಎಲ್ಲ ಕಡೆ ಕ್ಲೀನಾಗಿ ಸೀಲಾಗುತ್ತೆ. ಹಂಗೂ ನಿಮಗೆ ಅದು ಸೀಲ್ ಆಗಿಲ್ಲ ಅಂತ ಡೌಟ್ ಇದ್ದರೆ ಇನ್ನು ಡಿಸೈನಿಂದು ನಾನು ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಲ್ಲ ಆ ಥರನೂ ಮಾಡ್ಬೋದು. ನೋಡಿ, ಈಗ ನಾನು ಎರಡು ಮೆಥಡಲ್ಲೂ ಹೆಂಗೆ ತುಂಬ್ಕೊಳ್ಳೋದು ಅಂತ ತೋರಿಸಿದ್ದೀನಿ. ಈಗ ಮೀಡಿಯಮ್ ಫ್ಲೇಮಲ್ಲಿ ಕಾದಿರೋ ಬಾಣಲಿಲಿ ಎಣ್ಣೆ ಎಲ್ಲ ಚೆನ್ನಾಗಿ ಕಾದಿರಬೇಕು. ಫುಲ್ ಇಟ್ಟು ಚೆನ್ನಾಗಿ ಎಣ್ಣೆ ಕಾದ ಮೇಲೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಟು ನಾವು ಒಂದು 4ರಿಂದ 5 ಕರ್ಗಡಬನ್ನ ಅದರಲ್ಲಿ ಹಾಕಿ ಒಂದು 2 ನಿಮಿಷ ಹಾಗೆ ಬಿಡಬೇಕು. ಆಮೇಲೆ ಸ್ವಲ್ಪ ಕೆಂಪಗಾಯಿತು ಅಂದಾಗ ಅದು ಸ್ವಲ್ಪ ತೇಲೋದಕ್ಕೆ ಬರುತ್ತೆ. ಆವಾಗ ನೀವು ಇನ್ನೊಂದು ಸತಿ ತಿರುಗಿಸ್ಬೇಕು. ಅದನ್ನು 2-3 ಸತಿ ಹಿಂದೆ ಮುಂದೆ ತಿರುಗಿಸ್ತಾ ಇದ್ದಾಗ ಎರಡು ಕಡೆಯೂ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಈ ಥರ ತುಂಬ ಹೈ ಫ್ಲೇಮ್ ಇಡೋಕ್ಕೆ ಹೋಗಬೇಡಿ, ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇರಲಿ. ಚೆನ್ನಾಗಿ ಎಣ್ಣೆ ಕಾದಿದ್ದೆ ಅಂದಮೇಲೆ ಹಾಕಬೇಕು ಯಾವಾಗ್ಲೂ. ಎಣ್ಣೆ ಕಾದ್ಮೇಲೆ ಹಾಕಿದ್ಮೇಲೆ ನಾವು ಮೀಡಿಯಮ್ ಫ್ಲೇಮಲ್ಲೇ ಎರಡು ಕಡೆಯೂ ತಿರುಗಿಸಿ ಬೇಯಿಸ್ಕೋಬೇಕು.
Wow.
ನೋಡಿ, ಗರ್ಗರಿಯಾಗಿ ಒಳಗಡೆ ಸಾಫ್ಟಾಗಿ ಚೆನ್ನಾಗಿರುತ್ತೆ, ಮೇಲ್ಗಡೆ ಗರ್ಗರಿಯಾಗಿರುತ್ತೆ. ಇದು ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ. ಹೋಳಿಗೆ ಬೇಜಾರಾದವರು ಈ ಥರ ಕರ್ಗಡುಬು ಮಾಡಿಕೊಂಡು ತಿನ್ಬೋದು.
ಇದನ್ನು ನಾನು ಹಬ್ಬಕ್ಕೆ ಮಾಡಿದ್ದೆ. ಇನ್ನು ಯಾರೆಲ್ಲ ಗಣಪತಿ ಇಟ್ಕೊಂಡಿದ್ದೀರೋ ಅವ್ರು ಈ ಥರ ಟ್ರೈ ಮಾಡ್ಬೋದು.
ದೇವ್ರ ಪ್ರಸಾದಕ್ಕೆ ಒಬ್ಬಟ್ಟು ಮಾಡಿ ಮಿಕ್ಕಿರೋಂಥ ಹೂರ್ಣದಲ್ಲಿ ಇದನ್ನು ಟ್ರೈ ಮಾಡ್ಬೋದು. ಯಾವಾಗಲೂ ಹೋಳಿಗೆ ಬೇಜಾರಾಯಿತು ಅದನ್ನೇ ಮಾಡಿ ಅಂತಂದರೆ ಈ ಥರನೂ ಮಾಡ್ಕೊಂಡು ತಿನ್ಬೋದು. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ಒಂದೊಂದೇ ಕೈಯಲ್ಲಿ ಇಟ್ಕೊಂಡು ತಿಂತಾರೆ, ತುಪ್ಪ ಹಾಕ್ಕೊಂಡು ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ನೀವು ಈ ರೆಸಿಪಿ ಒಂದ್ಸತಿ ಟ್ರೈ ಮಾಡಿ ಹೇಳಿ ಹೇಗೆ ಬಂತು ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.